ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಸಾಹೇಬ್ರೆ ಬಸವರಾಜ್ ವರಟ್ಟಿ ಸಾಹೇಬ್ರೆ ಜಾಜ್ ಜಾರ್ಜ್ರವ್ರೆ ಶಿವರಾಜ್ ಕುಮಾರ್ ರವ್ರೆ ಅಧ್ಯಕ್ಷತೆ ವಹಿಸ್ತಕ್ಕಂಥ ರಿಜ್ವಾನ್ ಅಹಮದ್ ಅರ್ಷದ್ ಅರ್ಷದ್ರವ್ರೆ ನಜೀರ್ ಅಹಮದ್ ರವ್ರೆ ಗೋವಿಂದರಾಜ್ ಅವರೇ ಸಲೀಂ ರವ್ರೆ ನಟಿ ಉಮಾಶ್ರೀ ಅವರೇ ನಮಗೆ ಎಮ್ ಎಲ್ ಸಿ ಎಲ್ಲ ಅವರು ಇನ್ನೂ ನಾವು ನಟಿ ಅಂತಲೇ ತಿಳ್ಕೊಂಡು ಕೇಳಿ ಟೈಮ್ ಫೋನ್ ಮಾಡಿದಾಗೆಲ್ಲ ನನಗೆ ಇವತ್ತು ಟೈಮ್ ಕೊಟ್ಟಿದ್ದೀನಿ ಶೂಟಿಂಗ್ ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ ಪ್ರಿಯಾಂಕಾ ಮೋನಿಯವರೇ ವಿಶೇಷವಾಗಿ ನಮ್ಮ ಕಿಶೋರ್ ಅವರು ಭಾಳ ಅವರ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ರು ಸಾಧು ಕೋಕಿಲಾರ್ ಅವರು ಅವ್ರು ಪೋಲಂಡ್ ಅಂಬಾಸಿಡರ್ ಬಂದಿದ್ದಾರೆ ನರಸಿಂಳು ಇದ್ದಾರೆ ಮತ್ತು ನಮ್ಮ ಸೆಕ್ರೆಟ್ರಿ ಇದ್ದಾರೆ ಕಾವೇರಿ ಅವರು ಮತ್ತು ಕಮಿಷನರ್ ಇದ್ದಾರೆ ಇನ್ಫಾರ್ಮೇಷನ್ ಕಮಿಷನರು ಮುಖ್ಯವಾಗಿ ತಾವೆಲ್ಲ ಭಾಳ ಜನ ಕಲಾವಿದರು ಬಂದಿದ್ದೀರಿ ಪ್ರೊಡ್ಯೂಸರ್ಸ್ ಬಂದಿದ್ದೀರಿ ಆಕ್ಟರ್ಸ್ ಬಂದಿದ್ದೀರಿ ಸಪೋರ್ಟ್ ಮಾಡೋಂಥವ್ರು ಚಲನಚಿತ್ರಕ್ಕೆ ಸ್ಟೇಜ್ ಮೇಲೆ ಇರೋರ್ಕಿಂತ ನಿಮಗೆ ಯಾರ್ಯಾರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀರಿ ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಅಭಿನಯ ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಆ್ಯಂಡ್ ಐ ವುಡ್ ಲೈಕ್ ಟು ಫಸ್ಟ್ ಥ್ಯಾಂಕ್ ಆಲ್ ದಿ guests who have come from all over the country and the globe for this uh, international uh, film festival at Bangalore. The garden city with such a beautiful atmosphere, you see the weather and the culture. India is very strong, Bangalore is very strong for this weather which you are. This is an air-conditioned city itself. This is the strength of Bangalore. nanu ಬಹಳ ಜನ ಎಲ್ಲ ಕಲಾವಿದರೆಲ್ಲ ಮಾತಾಡಿದ್ದಾರೆ ಇನ್ನ ಚೀಫ್ ಮಿನಿಸ್ಟರ್ ಕೂಡ ಮಾತಾಡಿದ್ದಾರೆ ಉತ್ತಮ ಸಾಹಿತ್ಯ ಸಂಗೀತ ಸಿನಿಮಾ ನಮ್ಮ ಸಂಸ್ಕೃತಿನೇ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ ಈ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಚಿತ್ರರಂಗ ನಡೀತಾ ಇದೆ ಸರ್ವೆ ನೋಡಿದ್ದೀನಿ ನಾನು ಇದ್ರ ಬಗ್ಗೆ ಸುಮಾರು ಹದಿನೆಂಟು ಪರ್ಸೆಂಟು ಪಾಪ್ಯುಲೇಷನ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು ನಮ್ಮ ಫಿಲಮ್ ಇಂಡಸ್ಟ್ರಿ ಡೈರೆಕ್ಟು ಇನ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಂಥದ್ದು ಫಿಲಮ್ ಇಂಡಸ್ಟ್ರಿ ನಾನೊಬ್ಬ ಎಕ್ಸಿಬಿಟ್ರಾಗಿ ಬೆಳೆದವನು ಇಂದಿರಾ ಗಾಂಧಿ ಹೆಸರಿನಲ್ಲಿ ಚಿತ್ರಮಂದಿರ ಇಟ್ಟಿದ್ದವನು ನಾಲ್ಕು ಚಿತ್ರಮಂದಿರ ಊರಲ್ಲಿತ್ತು ಬಿಟ್ಬಿಟ್ಟು ಎಲ್ಲ ನಮ್ಮ ಟೂರಿಂಗ್ ಟ್ಯಾಕೀಸ್ಗಳು ಇಟ್ಕೊಂಡಿದ್ದೆ ಈಗ ಇಪ್ಪತ್ತ್ಮೂರು ಸ್ಕ್ರೀನ್ ಇದೆ ಆ ಇಪ್ಪತ್ತ್ಮೂರು ಸ್ಕ್ರೀನಲ್ಲಿ ಒಂದಿನವೂ ಕೂತ್ಕೊಂಡು ನೋಡೋಷ್ಟು ನನಗೆ ಭಾಗ್ಯ ಸಿಕ್ಕಲಿಲ್ಲ ಟೈಮ್ ಸಿಕ್ಲಿಲ್ಲ ಸೊ ಆದರೂ ಕೂಡ ನನಗೂ ಈ ಚಿತ್ರರಂಗಕ್ಕೂ ನನಗಲ್ಲ ಬೇಕಾದಷ್ಟು ರಾಜಕಾರಣಿಗಳಿಗೂ ಚಿತ್ರರಂಗಕ್ಕೂ ಬಹಳ ಬೇಕಾದಷ್ಟು ಎಲ್ಲ ಮಕ್ಕಳುಗಳೆಲ್ಲ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಟ್ಬಿಟ್ಟು ಪ್ರಮೋಟ್ ಮಾಡಿಬಿಟ್ಟು ರಾಜಕೀಯಕ್ಕೆ ತರಕ್ಕೆ ಬೇಕಾದಷ್ಟಿನ ಪ್ರಯತ್ನ ಮಾಡಿದ್ದಾರೆ ಕೆಲವು ಸಕ್ಸಸ್ ಆಗಿದ್ದಾರೆ ಕೆಲವು ಫೇಲ್ ಆಗಿದ್ದಾರೆ ನಮ್ಮ ರಾಜ್ಯವರಾದಂಥ ಜಯಲತಾ ಇರ್ಬೋದು ರಜನಿಕಾಂತ್ ಇರ್ಬೋದು ಇವರೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯದಲ್ಲಿ ಭಾಳ ಪ್ರಸಿದ್ಧವಾಗಿ ಬೆಳೆದಂಥವರು ರಾಜ್ಯ ನಾಯಕ ರಾಷ್ಟ್ರ ನಾಯಕತ್ವ ಎಲ್ಲ ಚೀಫ್ ಮಿನಿಸ್ಟರ್ಗಳಾಗಿದ್ದೆಲ್ಲ ಎನ್ ಟಿ ಆರ್ ಅಂತವರೆಲ್ಲ ತಮಿಳುನಾಡಲ್ಲೆಲ್ಲ ನಾವೆಲ್ಲ ಗಮನಿಸಿದ್ದೇವೆ ಸೊ ಅವ್ರು ಹೇಳ್ದಂಗೆ ಬೇರೆಯವ್ರ್ ಇಲ್ಲ ಯಾರು ಎಲ್ಲಿ ಬೇಕಾದ್ರು ಬೆಳಿಬೋದು ಮಾಡ್ಬೋದು ಸೊ ಕೆಲ ನೀವೆಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡ್ತೀರಿ ನಾವು ಬಣ್ಣ ಹಾಕ್ಕೊಳ್ದೆ ದಿನ ಸಿನಿಮಾ ಮಾಡ್ತಾಯಿದ್ದೀವಿ ಬಣ್ಣ ಸಿನಿಮಾ ಮಾಡ್ತಾ ಇದ್ದೀವಿ ಬಟ್ ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಭಾಳ ಕೋಪ ಬಂದ್ಬಿಟ್ಟಿದೆ ನನಗೆ ಸಿಟ್ಟು ಬಂದ್ಬಿಟ್ಟಿದೆ ಫಿಲಂ ಚೇಂಬರ್ ಆಫ್ ಕಾಮರ್ಸು ಈ ಆ್ಯಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು ನೋಡ್ತಾ ಇದ್ದಾನೆ ವೆಂಕಟೇಶು ಯಾಕೆ ಅಂದರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ವು ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ ನಾನು ಸಿದ್ದರಾಮಯ್ಯನವರು ಎಲ್ಲ ಸೇರಿ ಒಂದು ನೂರೈವತ್ತು ಕಿಲೋಮೀಟರ್ ನಡೆದು ಕೋವಿಡ್ ಸಂದರ್ಭ ನಮ್ಮ ಸ್ವಂತಕ್ಕೆ ನಾವು ನಾವು ನಡಿಲಿಲ್ಲ ಆದರೆ ರಾಜ್ಯದ ಹಿತಕ್ಕೆ ನಾವು ನಡೆದವು ಸಾಧು ಕೋಕಿಲ ಮತ್ತು ವಿಜಿ ಇಬ್ಬರು ಬಿಟ್ಟರೆ ಯಾರೂ ಪಾರ್ಟಿಸಿಪೇಟ್ ಮಾಡಲಿಲ್ಲ ನೀವು ಅಸೋಸಿಯೇಷನ್ ಅವ್ರು ಬಂದಿದ್ರಿ ನೀವು ಅದನ್ನು ಕಲಾವಿದರ ಪೈ ಕೇಳ್ತಾ ಇದ್ದೀನಿ ನೀವೆಲ್ಲ ಮ್ಯಾನೇಜ್ಮೆಂಟ್ ಅವ್ರು ಕೆಲವ್ರು ಬಂದಿದ್ರಿ ಚೇಂಬರ್ ಅವ್ರು ನಾನೇ ಪರ್ಸನಲ್ ಆಗಿ ಬಂದು ಚೇಂಬರ್ ಕರೆದಿದ್ದೆ ಸೊ ನನಗೆ ಆ್ಯಕ್ಟ್ರಿಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ ಆಮೇಲೆ ಬಿಸ್ ಬಿಸಾಕ್ತಾರೆ ಸೊ ತಿಳ್ಕೊಳ್ಳೋಕೆ ಹೋಗಬೇಡಿ ಅಷ್ಟಿಗೆ ಅದಿಷ್ಟಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಗೆಲಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟ್ರಿ ಇಬ್ಬರು ಮಾತಾಡಿಕೊಂಡು ಅವ್ರಿಗೊಂದು ಅವಕಾಶವನ್ನು ಗೌ ಗುರುತಿಸ್ಬೇಕು ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ ಇದು ಈ ತಲೆಯಲ್ಲಿರಲಿ ನಾವು ಇದನ್ನು ಗಮ್ಸೋದಿಲ್ಲ ಅಂತ ಯಾರೋ ತಿಳ್ಕೊಳಕ್ ಹೋಗ್ಬೇಡಿ ನಮಗೆ ಪ್ರತಿ ನಾಡಿ ಮಿಡಿತ ಮೂಮೆಂಟು ಯಾರ ಮೂಮೆಂಟ್ ಏನು ಯಾರ ರಂಗ ಏನು ಎಲ್ಲ ಕೂಡ ನಮಗೆ ಅರಿವಿದೆ ಸೊ ಜಸ್ಟ್ ನಾನು ಇತಿಷಿಯಾಗು ಹೇಳ್ತಾ ಇದ್ದೀನಿ ನಾನು ಕೂಡ ಈ ಸಿ ಒಂದು ಫಿಲಮ್ ಫೀಲ್ಡ್ ಒಬ್ಬ ಎಕ್ಸಿಬಿಟ್ರ್ ನಾನು ಒನ್ ಆಫ್ ದಿ ಬಿಗ್ ಎಕ್ಸಿಬಿಟ್ರ್ ನಾನು ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ ಗೌರ್ಮೆಂಟು ನೀವು ಏನು ಇವತ್ತು ಕಾರ್ಯಕ್ರಮ ಪಾಪ ಒಂದು ಹತ್ತು ಜನ ಮಾತ್ರ ನೀವು ಪ್ರಾಮಿನೆಂಟ್ ಅವ್ರು ಕಾಣ್ತಾ ಇದ್ದೀರಿ ಇದೇನು ಸಿದ್ದರಾಮಯ್ಯವ್ರ ಮನೆ ಪ್ರೋಗ್ರಾಮ್ ಅಲ್ಲ ಡಿ ಕೆ ಶಿವಕುಮಾರ್ ಮನೆ ಪ್ರೋಗ್ರಾಮ್ ಅಲ್ಲ ಇಲ್ಲ ಅಂದರೆ ಕಿಶೋರ್ದಲ್ಲ ಸಾಧು ಕೋಕಿಲಿನ ಪ್ರೋಗ್ರಾಮ್ ಅಲ್ಲ ಇದು ಇಂಡಸ್ಟ್ರಿ ಪ್ರೋಗ್ರಾಮ್ ಇದು ಈ ಇಂಡಸ್ಟ್ರಿ ಪ್ರೋಗ್ರಾಮ್ಗೆ ಆ್ಯಕ್ಟ್ರುಗಳು ಪ್ರೊಡ್ಯೂಸರು ಡೈರೆಕ್ಟ್ರ್ಗಳು ಕಲಾವಿದರು ಬರಲಿಲ್ಲ ಅಂತಂದರೆ ಯಾರು ಬರ್ತಾರೆ ನಾವು ಬೇಕಾರೆ ಜನ ಸೇರ್ಸೋದೇನು ಇಟ್ ಇಸ್ ನಾಟ್ ಎ ಬಿಗ್ ಥಿಂಗ್ ಇದು ಎಲ್ಲರಿಗೂ ಈಗ ಶಿವರಾಜ್ ಕುಮಾರ್ ಹೇಳಿದ್ರು ಇದು ನಮ್ಮನೆ ಹಬ್ಬ ಅಂತ ಹೇಳಿದ್ರು ಆ ಭಾವನೆ ಪ್ರತಿಯೊಬ್ಬ ಕಲಾವಿದರಿಗೆ ಪ್ರತಿಯೊಬ್ಬ ಎಕ್ಸಿಬಿಟ್ರಿಗೆ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆ ಆ್ಯಕ್ಟ್ರಿಗೆ ಬರಲಿಲ್ಲ ಅಂತಂದರೆ ಏನು ಫಿಲಂ ಫಿಲಮ್ ಫೆಸ್ಟಿವಲ್ ಮಾಡಬೇಕು ಇವತ್ತು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ಲು ಇವತ್ತು ಏನು ನೆನ್ನೆ ತಾನೇ ನಾನು ಎರಡು ರೌಂಡ್ ಮೀಟಿಂಗ್ ಆಯಿತು ನಿನ್ನೆ ತಾನೇ ಇ ಇಫಾನ ಇಲ್ಲಿ ಮಾಡಬೇಕು ಇಂಟರ್ನ್ಯಾಷನಲ್ ಫಿಲಮ್ ಅವಾರ್ಡ್ ಫಂಕ್ಷನ್ನ ಇಲ್ಲಿ ಮಾಡಬೇಕು ಅಂತೇಳಿ ಸೌತ್ ಇಂಡಿಯಲ್ಲಿ ಮಾಡಬೇಕು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ ಎಂಟೈರ್ ಟೀಮ್ ಬಂದಿತ್ತು ನನ್ನ ಹತ್ರ ನಾನು ಇನ್ನೊಂದು ಇನ್ನೊಂದು ರೌಂಡ್ ಮೀಟಿಂಗ್ ಆದ್ಮೇಲೆ ನಮ್ಮ ಚೀಫ್ ಮಿನಿಸ್ಟರ್ಗೆ ಅದ್ರ ಬಗ್ಗೆ ಪ್ರೆಸೆಂಟ್ ಮಾಡ್ತೀನಿ ಬೆಂಗಳೂರಲ್ಲಿ ಮಾಡಬೇಕು ಲಾಸ್ಟ್ ಇಯರು ಅಬುದಾಬಿಲಿ ನಡೆದಿತ್ತು ಈ ಸತಿ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಅವರೆಲ್ಲ ಯಾಕೆಂದರೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ಕೆಲವು ಕಲಾವಿದರೆಲ್ಲ ಒಳ್ಳೆ ಬಾಂಬೆಗಿನ್ನ ಬಾಲಿವುಡ್ಕಿನ್ನ ಸ್ವಲ್ಪ ದೊಡ್ಡದಾಗೆ ತೆಗೆದುಕೊಂಡು ಹೋಗಿದ್ದೀರಿ ಇದಕ್ಕೆ ನಿಮ್ದೆಲ್ಲ ಶ್ರಮ ಇದೆ ಎಲ್ಲ ಕೂಡ ಇದಕ್ಕೆ ನಾವು ಅಭಿನಂದಿಸ್ಬೇಕು ಇಡೀ ಭಾರತ ಇಂಡಿಯಾ ಬಾಲಿವುಡ್ ಹಾಲಿವುಡ್ ಬೋತ್ ಆರ್ ಲುಕಿಂಗ್ ಅಟ್ ಕರ್ನಾಟಕ ಇದು ನಿಮ್ಮೆಲ್ಲರ ಶ್ರಮದಿಂದ ನಿಮ್ಮ ಕಷ್ಟದಿಂದ ನಿಮ್ಗೆ ಯಾರು ಫೈನಾನ್ಸ್ ಕೊಡೋದಿಲ್ಲ ಅನ್ನೋದು ಗೊತ್ತಿದೆ ನನಗೆ ನಿಮ್ಮ ಫೈನಾನ್ಸು ಚಕ್ರ ಬಡ್ಡಿ ಬಡ್ಡಿ ಮೂರು ಪರ್ಸೆಂಟು ಮೂವತ್ತಾರು ಪರ್ಸೆಂಟು ಎಲ್ಲ ಬೇಕಾದಷ್ಟು ಕಷ್ಟ ಇದೆ ಅನ್ನೋದು ಕೂಡ ನನಗೆ ಅರಿವಿದೆ ಏನು ನಿನ್ಗೆ ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಕೊಬೇಡಿ ಸೊ ಆದರೂ ಕೂಡ ಗೌರ್ಮೆಂಟು ಇದು ನಾವಲ್ಲ ಗೌರ್ಮೆಂಟ್ ಆಚಾರ ವಿಚಾರನ ಪ್ರಚಾರ ಮಾಡೋದು ಕೂಡ ನಿಮ್ಮ ಧರ್ಮ ನಿಮ್ಮ ಕಲೆ ಮುಖಾಂತರ ನಿಮ್ಮ ಸಿನಿಮಾದ ಮುಖಾಂತರ ನಿಮ್ಮ ಥಿಯೇಟ್ರ್ಗಳ ಮುಖಾಂತರ ಸಮಾಜ ಈಗ ನಾವು ಐದು ಗ್ಯಾರಂಟಿ ತಂದೋ ಏನು ತಂದೋ ಐದು ಗ್ಯಾರಂಟಿ ಏನು ನಮ್ಮನೆ ಊಟಕ್ಕೆ ತಂದ್ವಾ ಇಲ್ಲ ಒಂದು ಪಾರ್ಟಿಯವ್ರಿಗೋಸ್ಕರ ತಂದ್ವಾ ಐವತ್ತಾರು ಸಾವಿರ ಕೋಟಿ ಕೊಟ್ಟಿದ್ದೀವಿ ಐವತ್ತಾರು ಸಾವಿರ ಕೋಟಿ ಬಸ್ಸಲ್ಲಿ ಓಡಾಡಕ್ಕೆ ಇರ್ಬೋದು ಕರೆಂಟ್ಗಿರ್ಬೋದು ಪ್ರತಿಯೊಂದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಕುಟುಂಬ ಇದಕ್ಕೆ ಶಕ್ತಿ ಸಿಗ್ಲಿ ಅಂತೇಳಿ ಯಾವುದೇ ಒಂದು ಮನೇಲಿ ಒಂದು ಟಿ ವಿ ಹಾಕ್ತವ್ರು ಈಗ ಟಿ ವಿಯವರು ಅಧ್ಯಕ್ಷರು ಈ ಟಿ ವಿಯವರು ಮುಖ್ಯಸ್ಥರು ಬಂದಿದ್ದಾರೆ ಒಂದು ಮುನ್ನ ಟಿ ವಿಯವರು ಇಲ್ಲಿ ನೋಡ್ತಾ ಇದ್ದೀನಿ ನಾನು ಅವ್ರಿಗೂ ಒಂದು ದೊಡ್ಡ ಇಲ್ಲಿ ಟಿ ಆರ್ ಪಿಗೆ ಭಾಳ ನಿಮ್ಮ ಸಿನಿಮಾಗಳು ಭಾಳ ಮುಖ್ಯ ಕಲೆ ಭಾಳ ಮುಖ್ಯ ಒಂದು ಗಂಟೆಯಲ್ಲಿ ಅಟ್ಲೀಸ್ಟ್ ಎರಡು ಗಂಟೆ ಆದರೂ ಕೂಡ ಜನ ಟಿ ವಿ ಮುಂದೆ ಕೂತಿರ್ತಾರೆ ನೀವೇನು ಪ್ರಶ್ ಪ್ರದರ್ಶನ ಮಾಡ್ತೀರಿ ನೀವೇನು ತಯಾರು ಮಾಡ್ತೀರಿ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ ಟಿ ವಿಲಾರು ನೋಡ್ತಾ ಇದ್ದಾರೆ ಈಗ ಲಾಸ್ಟ್ ಸೆವೆನ್ ಏಯ್ಟ್ ಮಂತ್ಸಿಂದ ಎಲ್ಲ ಥಿಯೇಟ್ರ್ಗಳಲ್ಲಿ ಈಗ ಪಿ ವಿ ಆರ್ ಅವರು ಬಡ್ಗೆನೇ ಕೊಟ್ಟಿಲ್ಲ ಬಡ್ಗೆಕ್ಕೆ ಲಾಸ್ ಆಗ್ತಾಯಿದೆ ಒಳ್ಳೆ ಸಿನಿಮಾಗಳು ಇಲ್ಲ ಅಂಥೇಳಿ ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಒಂದು ದೊಡ್ಡ ಈಗೇನು ಒಂದು ಗಂಟೆ ಒಂದು ಕಾಲು ಗಂಟೆಗೆ ಮೈಸೂರಿಗೆ ಹೋಗ್ಬೋದು ಒಳ್ಳೆ ಜಾಗವನ್ನು ಕೂಡ ಮಾಡಿ ಒಂದುಳ್ಳ ಸಿಟಿ ಮಾಡಬೇಕು ಅಂತೇಳಿ ಅಲ್ಲಿ ಈಗಾಗಲೇ ಅವರ ಸಂಕಲ್ಪ ಇದೆ ಬಹುಶಃ ಈ ಬಜೆಟ್ ಆದಮೇಲೆ ಒಂದು ಪ್ಲ್ಯಾನ್ ಸಬ್ಮಿಟ್ ಆಗಿತ್ತು ಆ ಪ್ಲ್ಯಾನು ಸರಿ ಇಲ್ಲ ಅಂಥೇಳಿ ಅವರೇ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಒಂದು ಕೂತ್ಕೊಂಡು ಅನೇಕ ಚರ್ಚೆ ಮಾಡಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಫಿಲಮ್ ಸಿಟಿ ಮಾಡಬೇಕು ಅನ್ನೋದು ಅವರ ಸಂಕಲ್ಪ ಇದೆ ಅದು ಕೂಡ ಮಾಡಲಿಕ್ಕೆ ಇವತ್ತು ಎಲ್ಲ ಹೊರಟಿದ್ದಾರೆ ತಮಗೆ ನಾವು ಕೇಳೋದಿಷ್ಟೇ ಹಿಂದೆ ಕೂಡ ಭಾಳ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆದು ಹೋಗಿದ್ದಾರೆ ಮುಂದಕ್ಕೂ ಕೂಡ ಯಂಗ್ಸ್ಟರ್ಸ್ಗೆಲ್ಲ ಬೇಕಾದಷ್ಟು ಅವಕಾಶ ಇದೆ ಸ್ಕೋಪು ಲ್ಯಾಂಗ್ವೇಜು ಎಲ್ಲ ಇದ್ದ ಹಿಂದೆ ರಾಮನಗರದಲ್ಲಿ ಶೋಲೆ ನಡೆಸಿದಾಗ ಯಾರದು ಸಾಧ್ಯನಾ ಇಂಥದ್ದೆಲ್ಲ ಅಂತ ಕೂಡ ಹಿಂದೆ ನಲವತ್ತೈವತ್ತು ವರ್ಷದಿಂದ ಮಾತಾಡ್ತಿದ್ರು ಹಿಂಗೆಲ್ಲ ಇವತ್ತು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಸಿರಿ ಸಂಪತ್ತು ಏನಿದೆ ಇಲ್ಲಿರೋಂಥ ಮಲ್ನಾಡು ಪ್ರದೇಶ ಏನಿದೆ ಚಿಕ್ಕಮಂಗ್ಳೂರ್ ಇರ್ಬೋದು ಕೂರ್ಗಿರ್ಬೋದು ನಮ್ಮ ಸೀಶೋರ್ ಇರ್ಬೋದು ಏನು ಕೋಸ್ಟಲ್ ಬೆಲ್ಟ್ ಇರ್ಬೋದು ಇಲ್ಲ ಉತ್ತರ ಕರ್ನಾಟಕದಲ್ಲಿರುವಂಥ ಗೋಲ್ಗಂಬಸ್ ಇರ್ಬೋದು ಬೇರೆ ಬೇರೆ ವಿಜಯನಗರದ ಎಂಪೈರ್ ಇರುವಂಥ ಸ್ಥಾನಗಳು ಎಂತೆಂಥ ಚಿತ್ರವನ್ನು ನೋಡೋಂಥ ತೋರಿಸೋ ಒಂದು ದೊಡ್ಡ ಅವಕಾಶ ಇದೆ ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇದು ಈ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಥೀಮನ್ನು ಇಡೀ ದೇಶಕ್ಕೆ ಒಂದು ಕಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ ನಿಮಗೆಲ್ಲ ಶುಭ ಆಗಲಿ ಅಟ್ಲೀಸ್ಟ್ ಮುಂದೆ ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಮ್ ಚೇಂಬರ್ ಅವರು ಅಕಾಡೆಮಿಯವರು ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತ ಇರಲಿ ರಿಕ್ವೆಸ್ಟ್ ಅಂತ ಇರಲಿ ಇಟ್ ಈಸ್ ನಾಟ್ ಮೈ ಪ್ರೋಗ್ರಾಮ್ ನನ್ನ ಕಾರ್ಯಕ್ರಮ ಅಲ್ಲ ಇದು ನಿಮ್ಮ ಕಾರ್ಯಕ್ರಮ ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ ಅವ್ರಿಗೆ ಬರೀ ಒಂದು ಇಪ್ಪತ್ತೈದು ಜನಕ್ಕೆ ಸಿನಿಮಾ ಬೇಕಾಗಿರೋದು ಇಪ್ಪತ್ತೇ ನಾವು ಯಾವ್ದಾರ ಸಂದರ್ಭದಲ್ಲಿ ಯಾವ್ದಾರು ಒಬ್ಬರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ ಒಂದು ಶೂಟಿಂಗೇ ನಡೆಯಲ್ಲಪ್ಪ ನಮಗೂ ಗೊತ್ತಿದೆ ಎಲ್ಲ ಯಾರು ಗೆಲ್ಲಲ್ಲಿ ನಟ್ಟು ಬೋಲ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ ಐ ದಟ್ ಬಟ್ ಸ್ವಲ್ಪ ತಿಳ್ಕೊಡಿ ಇರಲಿ ಗುಡ್ ಅಟ್ಲೀಸ್ಟ್ ನಿಮಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ಮ ಕಷ್ಟ ಅಂತ ಏನಿವೆ ಒಳ್ಳೇದಾಗಲಿ ನಿಮಗೆಲ್ಲ ಶುಭ ಆಗಲಿ ಹದಿನಾರನೇ ಫಿಲಮ್ ಫೆಸ್ಟಿವಲ್ಲು ಭಾಳ ಚೆನ್ನಾಗಿ ಯಶಸ್ಸಾಗಲಿ ನೋಡೋಣ ಟೈಮ್ ಸಿಕ್ತು ಅಂತಂದರೆ ನಾನು ಹೋಗಿ ಯಾವುದಾದ್ರು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಆನಂದ ಪಡ್ತೀನಿ ಇಷ್ಟು ಮಾತ್ರ ಹಿಂದೆ ನಾನು ಟೂರಿಂಗ್ ಟೈಮ್ ಸಿನಿಮಾ ನಡೆಸುವಾಗ ಗಾಂಧಿನಗರದಲ್ಲಿ ನಾನು ಹೋಗಿ ಸಿನಿಮಾ ನೋಡ್ಬಿಟ್ಟೆ ಡಬ್ಬ ಹಾಕ್ತಿದ್ದೆ ಡಬ್ಬ ಎತ್ಕೊಂಡೋಗಿ ಗಾಂಧಿನಗರ್ಗಲ್ಲಿ ಬಸ್ ಸ್ಟ್ಯಾಂಡ್ಗೆ ಹಾಕಿ ಎತ್ಕೊಂಡೋಗಿ ಹೋಗಿ ನಮ್ಮೂರಲ್ಲಿ ಬಿದ್ದಿದ್ದು ಸತ್ಯ ನಾನು ನಾಳೆ ಸಿನಿಮಾನ ಹದಿನಾಲ್ಕು ಸತಿನೂ ಹದಿನೈದು ಸತಿ ನೋಡಿದ್ದೀನಿ ಹಿಂದೆ ಮದುವೆ ಆದಮೇಲೆ ಮೈಸೂರಲ್ಲಿ ನಾನು ನೆಂತ್ ಕರ್ಕೊಂಡೋಗಿದ್ದೆ ಸತ್ಯರೀಶೆ ನನ್ನ ತೋರ್ಸೋಕ್ಕೆ ನಾನು ಸೊ ಅಷ್ಟು ನಮಗೂ ಅಂದರೆ ಈಗ ಏಜ್ ಗ್ಯಾಪ್ ಡಿಫ್ರೆನ್ಸ್ ಜಾಸ್ತಿ ಆಗೋಯ್ತು ಪಾಪ ಕಲಾವಿದರನ್ನ ಗುರ್ಸೋದು ನಮಗೂ ಕಷ್ಟ ಆಗ್ಬಿಟ್ಟಿದೆ ಬಹಳ ಕಲೆ ಯಾರಪ್ಪನ ಆಸ್ತಿನೂ ಅಲ್ಲ ಯಾರು ಬೇಕಾದ್ರೂ ಎಷ್ಟು ಮಟ್ಟಕ್ಕೆ ಬೆಳಿಲಿಕ್ಕೆ ಭಗವಂತ ಅವಕಾಶ ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸಿ ನಾನು ಮಾತು ನಮಸ್ಕಾರ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠವರ್